Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ಅನುದಿನವೂ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಂಬುತ್ತೇನೆ. ಕರ್ತ ನಿಮ್ಮನ್ನು ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಹೌದು ರೀ, ಕರ್ತನು ಎಷ್ಟು ಒಳ್ಳೆಯವರು ಗೊತ್ತಾ? ದೀನನನ್ನು ಧೂಳಿನಿಂದ ನೀ ಎತ್ತಿದೆ, ದರಿದ್ರನನ್ನು ತಿಪ್ಪೆಯಿಂದ ಮೇಲೆತ್ತುವೆ. ದೀನರನ್ನ ಆತನ ಧೂಳಿನಿಂದ ಮೇಲೆತ್ತುತ್ತಾರೆ, ಬಡವರನ್ನ ತಿಪ್ಪೆಯಿಂದ ಮೇಲೆತ್ತಿ ನಿಲ್ಲಿಸ್ತಾರೆ. ಖಂಡಿತವಾಗಿ ನಾನು ಹೇಳ್ತೇನೆ, ಈ ಮುಂಜಾನೆಯಲ್ಲಿ ಕರ್ತನ ವಾಕ್ಯವನ್ನು ಕೇಳುತ್ತಾ ಇರುವಂತಹ ದೇವ ಜನಗಳೇ, ನಿಮಗೋಸ್ಕರವಾಗಿ ಒಂದು ವಾಕ್ಯವನ್ನ ಓದ್ತೇನೆ. ಆ ವಾಕ್ಯ ನಿಮಗೆ ಆಶೀರ್ವಾದವಾಗಿದ್ದು ನಡೆಸ್ತದೆ ಎಂಬುದಾಗಿ ನಾನು ನಂಬುತ್ತೇನೆ. ಕೀರ್ತನೆಗಳ ಪುಸ್ತಕ ನೂರ ಹದಿಮೂರನೇ ಕೀರ್ತನೆ ಏಳನೆಯ ವಾಕ್ಯ, ಆತನು ದೀನರನ್ನು ಧೂಳಿನಿಂದ ಎತ್ತುವನು, ಬಡವರನ್ನ ತಿಪ್ಪೆಯಿಂದ ಎತ್ತುತ್ತಾನೆ. ಇನ್ನೊಂದು ಸಾರಿ ಓದ್ತೇನೆ, ಆತನು ದೀನರನ್ನು ಧೂಳಿನಿಂದ ಎಬ್ಬಿಸಿ ಬಡವರನ್ನು ತಿಪ್ಪೆಯಿಂದ ಎತ್ತುತ್ತಾನೆ. ಹೌದು, ಈ ವಾಕ್ಯದ ಪ್ರಕಾರವಾಗಿ ನಾನು ನಿಮಗೆ ಹೇಳ್ತೇನೆ ಕೇಳ್ರಿ, ನೀವು ಯಾವಾಗಲೂ ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರುವುದಾದ್ರೆ ಆತನು ನಿಮ್ಮನ್ನ ಎಬ್ಬಿಸ್ತಾರೆ. ಎಲ್ಲದರಲ್ಲಿ ಮೇಲೆತ್ತಲ್ಪಟ್ಟು ನೀವು ಆಶೀರ್ವಾದವಾಗಿರ್ತೀರಿ. ನೀವು ತಿಪ್ಪೆಯಲ್ಲಿದ್ರು ಕೂಡ, ತಳಮಟ್ಟವಾಗಿ ನಿಮ್ಮ ಜೀವಿತ ಹೋಗಿದ್ರು ಕೂಡ, ನಿಮ್ಮನ್ನ ಮೇಲೆತ್ತಿ ತಲೆ ಎತ್ತಿ ನಿಲ್ಲುವ ಹಾಗೆ, ಎದೆ ಹುಬ್ಬಿ ನಡೆಯುವ ಹಾಗೆ ಕರ್ತ ನಿಮ್ಮನ್ನ ಆಶೀರ್ವದಿಸಿ ಗೌರವಪಡಿಸಿ ನಿಮ್ಮನ್ನ ನಡೆಸ್ತಾರೆ. ಅದರಿಂದ ಚಿಂತನೆ ಮಾಡಬೇಡ್ರಿ, ಯೋಚನೆ ಮಾಡಬೇಡ್ರಿ. ಆತನಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳ್ರಿ. ಆತನಿಗೆ ಭಯವುಳ್ಳವರನ್ನ ಕರ್ತನು ಎಂದಿಗೂ ಕೈ ಬಿಡುವುದೇ ಇಲ್ಲ. God bless you. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಕರ್ತನೇ, ಈ ಬೆಳಗಿನ ಸಮಯಕ್ಕಾಗಿ ಸ್ತೋತ್ರ. ದೀನರನ್ನ ತಿಪ್ಪೆಯಿಂದ ಎತ್ತುವಾತನೇ, ಬಡವರನ್ನ ಕರ್ತನೇ ದೀನರನ್ನ ಎತ್ತಿದ ಹಾಗೆಯೇ, ತಿಪ್ಪೆಯಿಂದ ಎತ್ತಿದ ಹಾಗೆಯೇ ಉಪ್ಪರಿಗೆ ಮೇಲೆ ಕುಳ್ಳಿರಿಸುವಾತನೇ, ನೀವು ಹಾಗೆ ಮಾಡುವ ದೇವರೆಂಬುದಾಗಿ ನಾವು ನಂಬುತ್ತೇವೆ. ಯೇಸುವಿನ ನಾಮದಲ್ಲಿ ಇವತ್ತು ಯಾರೆಲ್ಲ ತಳಮಟ್ಟಕ್ಕೆ ಹೋಗಿದ್ದಾರೋ ಅವರನ್ನ ಎತ್ತಿ ನಿಲ್ಲಿಸಿರಿ, ಅವರ ಆಶೀರ್ವಾದವಾಗಿರಲಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.